ಹಾಯ್ ಗೆಳೆಯರೇ, ಮನೆಯಲ್ಲಿ ಎಲ್ಲರೂ ಹೊಲಕ್ಕೆ ಹೋದಾಗ ಪಕ್ಕದ ಮನೆ ರೂಪ ಹಿತ್ತಲ ಬಾಗಿಲ ಮೂಲಕ ಬಂದು ನನ್ನ ಜೊತೆ ಕಬಡ್ಡಿ ಆಟ ಆಡಿ ಫುಲ್ ಮಜಾ ಕೊಟ್ಟಳು. ಕತೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ಫಸ್ಟ್ ನೀವೇನೂ ಮಾಡಬೇಕು, ಒಂದು ಲೈಕ್ ಮಾಡಬೇಕು. ಮಾಡಿದ್ರೆ ಲೈಕ್. ಬನ್ನಿ ಕತೆಗೆ ಹೋಗೋಣ. ನಾನು ಕಿರಣ್. ಸದ್ಯ ನಾನು ಹಳ್ಳಿಯೊಂದರಲ್ಲಿ ಕೃಷಿ ಮಾಡಿಕೊಂಡಿದ್ದೇನೆ. ನಾನು ಡಿಗ್ರಿ ಓದುತ್ತಿದ್ದಾಗ ನಮ್ಮ ಮನೆಯಲ್ಲಿ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳುತ್ತೇನೆ. ನಮ್ಮ ಕುಟುಂಬ ಸದ್ಯ ಸಿಟಿಯಲ್ಲಿ ವಾಸ ಮಾಡಿಕೊಂಡಿದೆ. ಆದರೆ ನಾನು ಡಿಗ್ರಿ ಓದುವಾಗ ಉತ್ತರ ಕರ್ನಾಟಕದ ಹಳ್ಳಿಯೊಂದರಲ್ಲಿ ಕೃಷಿ ಮಾಡಿಕೊಂಡಿದ್ದೆವು. ನಮ್ಮ ತಂದೆ ನಾನು ಚಿಕ್ಕ ವಯಸ್ಸಿನಲ್ಲಿ ಬಿಟ್ಟು ಹೋಗಿದ್ದರಿಂದ ನಾವು ಕಷ್ಟಪಟ್ಟು ನಮ್ಮ ಜೀವನವನ್ನು ಸಾಗಿಸುತ್ತಿದ್ದೆವು. ಈ ನಡುವೆ ನಮ್ಮ ಅಣ್ಣನ ಕಲ್ಯಾಣವನ್ನು ಮಾಡಿದ್ದೆವು. ಅವನು ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಅವನು ಮಾತ್ರ ಆಗಾಗ ಸಿಟಿಯಲ್ಲಿ ಇರುತ್ತಿದ್ದ. ಹೀಗಾಗಿ ಹಳ್ಳಿಯ ಹೊಲದ ಮನೆಯಲ್ಲಿ ನಾನು ಮತ್ತು ನನ್ನ ಹಡೆದವರು ಮಾತ್ರ ಇರುತ್ತಿದ್ದೆವು. ನಾವು ಹೊಲದಲ್ಲಿ ಇದ್ದದ್ದರಿಂದ ನಮ್ಮ ಮನೆಯ ಪಕ್ಕದಲ್ಲೇ ಒಂದು ಕುಟುಂಬ ವಾಸವಾಗಿತ್ತು. ಆ ಮನೆಯವರು ನಮಗೆ ಮೊದಲಿನಿಂದಲೂ ಪರಿಚಯವಿದ್ದರು. ಅವರ ಮನೆಯಲ್ಲಿ ರೂಪ ಎಂಬುವರು ಇದ್ದರು. ಅವರು ಹೆಸರಿಗೆ ತಕ್ಕಂತೆ ಅಂದವಾದ ರೂಪವನ್ನು ಹೊಂದಿದ್ದರು. ಅವರ ಕರಿಮಣಿ ಮಾಲೀಕ ಕೂಡ ಕೃಷಿ ಮಾಡಿಕೊಂಡು ಹಳ್ಳಿಯಲ್ಲಿಯೇ ವಾಸವಾಗಿದ್ದ. ನಾವು ಅವರ ಮನೆಗೆ ಹೋಗುವುದು, ಅವರು ನಮ್ಮ ಮನೆಗೆ ಬರುವುದು ಮಾಮೂಲಾಗಿ ನಡೆಯುತ್ತಿತ್ತು. ಇವರಿಗೆ ಒಬ್ಬ ಮಗನಿದ್ದು ಅವನು ನಮ್ಮ ಜೊತೆಗೆ ಕ್ರಿಕೆಟ್ ಆಡಲು, ಊರು ಸುತ್ತಾಡಲು ಬರುತ್ತಿದ್ದ. ಹೀಗೆ ನಮ್ಮ ಜೀವನ ನಡೆಯುತ್ತಿತ್ತು. ನಾನು ಕಾಲೇಜಿನಲ್ಲಿ ಓದುತ್ತಿದ್ದರಿಂದ ಆಗ ನನಗೆ ಕೆಲವು ಸ್ನೇಹಿತರ ಪರಿಚಯವಾಯಿತು. ಬೇರೆ ಬೇರೆ ಸಿನಿಮಾಗಳನ್ನು ನೋಡುವುದು, ಅವರ ಜೊತೆಗೆ ಸುತ್ತಾಡುವುದು ಮಾಡುತ್ತಿದ್ದೆ. ಅಲ್ಲದೆ ಅವರಲ್ಲಿ ಕೆಲವು ಜನರು ಅದಾಗಲೇ ತಮ್ಮ ತಮ್ಮ ಊರಿನಲ್ಲಿ ಕಾಲೇಜಿನಲ್ಲಿ ಒಂದೆರಡು ಹಕ್ಕಿಗಳನ್ನು ಬೇಟೆಯಾಡಿದ್ದರು. ಆದರೆ ನಾನು ಮಾತ್ರ ಅವರ ಕತೆಗಳನ್ನು ಕೇಳುತ್ತಾ ಕೂರುತ್ತಿದ್ದೆ. ನನಗೂ ಬೇಟೆಯಾಡಬೇಕು ಎಂದು ಅನ್ನಿಸುತ್ತಿತ್ತು. ಆದರೆ ಯಾವುದೇ ಬಲೆಯಲ್ಲಿ ಸಿಕ್ಕಿರಲಿಲ್ಲ. ನಾನು ಕೂಡ ಹಲವಾರು ಬಾರಿ ಪ್ರಯತ್ನಪಟ್ಟರೂ ಯಾವುದೇ ಬಲೆಗೆ ಬಿದ್ದಿರಲಿಲ್ಲ. ಹೀಗಾಗಿ ನಾನು ಮಾತ್ರ ನನ್ನ ಪಾಡಿಗೆ ಇರುತ್ತಿದ್ದೆ. ಹೇಗಾದರೂ ಮಾಡಿ ಈ ಪ್ರಯತ್ನ ಮಾಡಬೇಕು ಎಂದು ಯೋಚಿಸುತ್ತಿದ್ದೆ. ಹೀಗೆ ಬೇರೆ ಬೇರೆ ಸಿನಿಮಾಗಳನ್ನು ನೋಡುವಾಗ ಪ್ರತಿ ಬಾರಿ ನಾನು ಎಲ್ಲವನ್ನೂ ಗಮನವಿಟ್ಟು ನೋಡುತ್ತಿದ್ದೆ. ಇದೇ ಹೊತ್ತಿಗೆ ನನಗೆ ನೆನಪಾಯಿತು ನಮ್ಮ ಪಕ್ಕದ ಮನೆಯವರು. ಏಕೆಂದರೆ ಅವರ ಮನೆಯಲ್ಲಿ ಯಾವಾಗಲೂ ಜಗಳವಾಗುತ್ತಲೇ ಇತ್ತು. ನಾನೇ ಎಷ್ಟೋ ಬಾರಿ ಅವರ ಜಗಳವನ್ನು ಬಿಡಿಸಿದ್ದೆ. ಹೀಗೆ ಜಗಳವಾದಾಗ ಅವರು ನಮ್ಮ ಮನೆಯಲ್ಲಿ ಬಂದು ಅಳುತ್ತಾ ಎಲ್ಲವನ್ನೂ ಹೇಳುತ್ತಿದ್ದರು. ಅವರಿಗೆ ಸಂತೋಷ ಎನ್ನುವುದು ಇದ್ದಿರಲಿಲ್ಲ. ಹೀಗಾಗಿ ಇವರೇ ನನ್ನ ಕೆಲಸಕ್ಕೆ ಸರಿಯಾದ ವ್ಯಕ್ತಿ ಎಂದು ನಾನು ಯೋಚಿಸಿದೆ. ಹೇಗಿದ್ದರೂ ಪರಿಚಯ ಇದ್ದರೆ ಹೊರಗೆ ಗೊತ್ತು ಆಗುವುದಿಲ್ಲ. ಅಲ್ಲದೆ ಅವರ ಮನೆಗೆ ನಾವು, ನಮ್ಮ ಮನೆಗೆ ಅವರು ಹೋಗಿ ಬರುವುದರಿಂದ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಅಲ್ಲದೆ ಅವರದ್ದು ಹಳೆಯ ಕಾಲದ ಮನೆಯಾಗಿದ್ದರಿಂದ ಮನೆಯ ಬಾಗಿಲ ಒಳಗೆ ಆಕಳುಗಳನ್ನು ಕಟ್ಟುತ್ತಿದ್ದರು. ಆಮೇಲೆ ಜಗಲಿ, ಅನಂತರ ಕೋಣೆಗಳು, ಅಡುಗೆ ಮನೆ ಮತ್ತು ಹಿತ್ತಲು ಇತ್ತು. ಹೀಗಾಗಿ ಒಳಗೆ ಅಷ್ಟೊಂದು ಬೆಳಕು ಕೂಡ ಬರುತ್ತಿರಲಿಲ್ಲ.
ನಾನು ಕಾಲೇಜು ಮುಗಿಸಿ ಬಂದ ನಂತರ ಅವರು ಆಗಾಗ ನನ್ನ ಮೊಬೈಲ್ ತಗೊಂಡು ಸಿನಿಮಾ ನೋಡುತ್ತಾ ಕೂರುತ್ತಿದ್ದರು. ಕೆಲವೊಮ್ಮೆ ಅವರ ಮನೆಗೆ ನನ್ನ ಮೊಬೈಲ್ ತಗೊಂಡು ಹೋಗುತ್ತಿದ್ದರು. ಯಾಕಂದರೆ ಅವಾಗೆಲ್ಲ ಮೊಬೈಲ್ ಬಳಕೆ ಸ್ವಲ್ಪ ಕಡಿಮೆ ಇತ್ತು. ಅವರ ಮನೆಯಲ್ಲಿ ಒಂದು ಮೊಬೈಲ್ ಇದ್ದರೂ ಅವರ ಯಜಮಾನ ಅದನ್ನು ತನ್ನೊಡನೆ ತಗೊಂಡು ಹೋಗುತ್ತಿದ್ದ. ರೂಪ ಸ್ವಲ್ಪ ಕಪ್ಪಾಗಿದ್ದರು, ನೋಡಲು ತುಂಬಾ ಲಕ್ಷಣವಾಗಿದ್ದರು, ದಷ್ಟಪುಷ್ಟರಾಗಿದ್ದರು. ಆದರೆ ಅವರು ಶಾಲೆಯನ್ನು ಕಲಿತಿರಲಿಲ್ಲ, ಹೀಗಾಗಿ ಮೊಬೈಲ್ ಬಗ್ಗೆ ಅಷ್ಟೊಂದು ಜ್ಞಾನ ಇರಲಿಲ್ಲ. ಆದರೆ ಸ್ವಲ್ಪ ಸ್ವಲ್ಪ ಮಾತ್ರ ಗೊತ್ತಿತ್ತು. ಇನ್ನು ನಾನು ಕಾಲೇಜಿಗೆ ಹೋದಾಗ ಬೇರೆ ಹೊಸ ಹೊಸ ಸಿನಿಮಾಗಳನ್ನು ಅದರಲ್ಲಿ ಹಾಕಿಸಿಕೊಂಡು ಬಂದಿರುತ್ತಿದ್ದೆ. ಹೀಗಾಗಿ ಅವರು ಕೂಡ ಸಿನಿಮಾಗಳನ್ನು ನೋಡುತ್ತಿದ್ದರು. ನಾನು ಯಾವುದೇ ಹಕ್ಕಿಯನ್ನು ಬೇಟೆಯಾಡದೆ ಇದ್ದಿದ್ದರಿಂದ ನಾನು ಊರಲ್ಲೂ ಕೂಡ ಪ್ರಯತ್ನ ಮಾಡಿದ್ದೆ. ಆದರೆ ಊರಲ್ಲೂ ಅದು ವಿಫಲವಾಗಿತ್ತು. ಹೀಗೆ ಒಂದು ದಿನ ಸುಮ್ಮನೆ ಹೊಲದತ್ತ ಬರುವಾಗ ಇವರು ಬಟ್ಟೆಯನ್ನು ತೊಳೆಯುತ್ತಿದ್ದರು. ಅಷ್ಟೊತ್ತಿಗೆ ನನಗೆ ಆ ಸೌಂದರ್ಯದ ದರ್ಶನವಾಗಿ ಬಿಟ್ಟಿತು. ಮೊದಲೇ ಬೇಜಾರಾಗಿದ್ದ ನನಗೆ ಅದನ್ನು ನೋಡಿ ಸಂತೋಷವಾಗಿ ಬಿಟ್ಟಿತು. ನಾನು ಕೆಲವೊತ್ತು ಅವರ ಜೊತೆ ಜೊತೆಗೆ ಅಲ್ಲಿಯೇ ಮಾತನಾಡುತ್ತಾ ನಿಂತು, ಅಲ್ಲಿಂದ ಹೊಲದಲ್ಲಿ ಆ ದಂಡೆಗೆ ಹೋಗಿ ಕೈಕೆಲಸ ಮಾಡಿ ವಾಪಸ್ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡುತ್ತಾ ಟಿವಿ ನೋಡುತ್ತಾ ಇದ್ದೆ. ಅದೇ ಹೊತ್ತಿಗೆ ಅವರು ಬಂದು, ಯಾಕೋ ಇವತ್ತು ಯಾವುದು ಸಿನಿಮಾ ಹಾಕೊಂಡು ಬಂದಿಲ್ವಾ ಎಂದು ಕೇಳಿದಾಗ ನಾನು ಇಲ್ಲ, ಇವತ್ತು ಹಾಗೆ ಬಂದೆ, ನಾಳೆ ಹಾಕಿಕೊಂಡು ಬರ್ತೀನಿ ಅಂತ ಹೇಳಿದೆ. ಆಗ ಅವರು ಅ ಸರಿ ಅಂತ ಹೇಳಿ ಹೋದರು. ನಾನು ಮರುದಿನ ಕಾಲೇಜಿನಲ್ಲಿ ನನ್ನ ಸ್ನೇಹಿತರಿಗೆ ಕೇಳಿದಾಗ ಯಾರ ಹತ್ತಿರವೂ ಯಾವುದೇ ಹೊಸ ಸಿನಿಮಾ ಇರಲಿಲ್ಲ. ಹೊಸ ಸಿನಿಮಾ ಹಾಕಿಸಿ ನೋಡಲು ನನ್ನ ಹತ್ತಿರ ಹಣವೂ ಇರಲಿಲ್ಲ. ಕೊನೆಗೆ ಸುಮ್ಮನೆ ಆ ದಿನ ಕಾಲೇಜಿನಲ್ಲಿ ಪಾಠ ಕೇಳಿ ಗೆಳೆಯರ ಜೊತೆ ಹರಟೆ ಹೊಡೆದು ಕೊನೆಗೆ ಬಸ್ ಹಿಡಿದು ಊರಿಗೆ ಬಂದಿದ್ದೆ. ಅವತ್ತು ನನ್ನ ಹಡೆದವ್ವ ಸಂತೆಗೆ ಅಂತ ಪಕ್ಕದ ಊರಿಗೆ ಹೋಗಿದ್ದರು. ಹೀಗಾಗಿ ಮನೆಯಲ್ಲಿ ನನಗೆ ಸಾಕಷ್ಟು ಸಮಯ ಸಿಗುತ್ತೆ ಅಂತ ಯೋಚಿಸಿ ಬರುವಾಗ ನಾನು ಕೆಲವು ಆ ತರಹದ ಸಿನಿಮಾಗಳನ್ನು ನನ್ನ ಸ್ನೇಹಿತರಿಂದ ಬಿಡಿಸಿಕೊಂಡು ಬಂದಿದ್ದೆ. ಹೀಗೆ ಇದ್ದಾಗ ಮನೆಯಲ್ಲಿ ಟಿವಿ ನೋಡುತ್ತಾ ಕೂತಾಗ ಅವರು ನನ್ನ ಮನೆಗೆ ಬಂದು, ಕಿರಣ್ ಬೇಜಾರಾಗುತ್ತಿದೆ, ಯಾವುದಾದರೂ ಸಿನಿಮಾ ಇದ್ದರೆ ಹಚ್ಚಿಕೊಡು ಎಂದು ಹೇಳಿದರು. ಆಗ ನಾನು ಯಾವುದು ಹೊಸ ಸಿನಿಮಾ ಇಲ್ಲ, ಎಲ್ಲವೂ ನೀನು ನೋಡಿದ ಸಿನಿಮಾಗಳೇ ಅಂತ ಹೇಳಿದೆ. ಆಗ ಅವರು ಸರಿ ಹಾಗಿದ್ದರೆ ಮೊಬೈಲ್ ಕೊಡು ಅಂತ ಕೇಳಿದರು. ನಾನು ಮೊಬೈಲ್ನಲ್ಲಿ ಚೆಕ್ ಮಾಡಿ ತೋರಿಸುವಾಗ ಅದರಲ್ಲಿ ಇದ್ದ ಆ ಬೇರೆ ಸಿನಿಮಾ ಅವರ ಕಣ್ಣಿಗೆ ಬಿದ್ದುಬಿಟ್ಟಿತು. ಆಗ ಅವರು ಇಲ್ಲಿ ಯಾವುದೋ ಹೊಸ ಸಿನಿಮಾ ಇದೆಯಲ್ಲ ಅಂತ ಕ್ಲಿಕ್ ಮಾಡಿ ಚಾಲು ಮಾಡಿಬಿಟ್ಟರು. ಆಗ ನನಗೆ ಅದು ಬೇರೆ ಸಿನಿಮಾ ಅಂತ ನೆನಪಾಗಿ ಅದು ಬೇರೆ ಸಿನಿಮಾ, ನೀನು ನೋಡಬೇಡ ಎಂದು ಬಂದ್ ಮಾಡಿದೆ. ಅವರು ಬೇರೆ ಯಾವುದು ನಾನು ನೋಡ್ತೀನಿ ಹಚ್ಚಿಕೊಡು ಅಂತ ಕೇಳಿದರು.
ಆಗ ನಾನು ನೀವು ನೋಡಬಾರದು ಅಂತ ಹೇಳಿದಾಗ, ನಾನೇಕೆ ನೋಡಬಾರದು? ಅದರಲ್ಲಿ ಅಂಥದ್ದು ಏನಿದೆ? ನಾನು ಇಷ್ಟು ದಿನ ನಿನ್ನ ಜೊತೆಗೆ ಸಿನಿಮಾ ನೋಡಿದ್ನಿ ಅಲ್ವಾ ಎನ್ನುತ್ತಾ ನನ್ನ ಮೊಬೈಲ್ ಕಸಿದುಕೊಂಡು ಸೀದಾ ಅವರ ಮನೆಗೆ ಓಡಿ ಹೋದರು. ನಾನು ಇವತ್ತು ನನ್ನ ಕತೆ ಇಲ್ಲಿಗೆ ಮುಗಿಯಿತು ಅಂತ ಅವರ ಹಿಂದೆ ಓಡಿದೆ. ಆದರೆ ಅವರು ಮುಂದಿನ ಬಾಗಿಲು ಹಾಕಿಬಿಟ್ಟರು. ಕೂಡಲೇ ನಾನು ಬಾಗಿಲು ಬಡಿದರೂ ಸಹ ತೆಗೆಯಲಿಲ್ಲ. ನಾನು ಗಾಬರಿಯಿಂದ ಏನು ಮಾಡಬೇಕು ಎಂದು ತಿಳಿಯಲಿಲ್ಲ. ಕೂಡಲೇ ನನಗೆ ಅವರ ಮನೆಯ ಹಿತ್ತಲಿನ ಬಾಗಿಲಿನ ನೆನಪು ಆಯಿತು. ನಾನು ಕೂಡಲೇ ನಮ್ಮ ಮನೆ ಮಾಳಿಗೆ ಮೇಲೆ ಹೋಗಿ ಇನ್ನೇನು ಇಳಿಯಬೇಕು ಎನ್ನುವಾಗ ಅವರು ಅಲ್ಲಿ ಗೋಡೆಗೆ ಹಚ್ಚಿ ಕುಳಿತಿದ್ದರು. ಸ್ನೇಹಿತರಿಂದ ಹಲವಾರು ಕತೆಗಳನ್ನು ಕೇಳಿದ್ದ ನಾನು ಇವತ್ತು ಬೇಟೆಯಾಡೋಣ ಎಂದು ಯೋಚಿಸಿದೆ. ಕೂಡಲೇ ಅವರು ಅಡುಗೆ ಮನೆಗೆ ಹೋಗಿ ನಿಂತುಕೊಂಡು ಆ ಸಿನಿಮಾದಲ್ಲಿ ಬೇಟೆಯಾಡುವುದನ್ನು ನೋಡುತ್ತಿದ್ದರು. ನಾನು ನಿಧಾನವಾಗಿ ಇಳಿದು ಹೇಗಾದರೂ ಮಾಡಿ ಬೇಟೆಯಾಡಬೇಕು ಎಂದು ಯೋಚಿಸುತ್ತಿದ್ದಾಗಲೇ ಅವರು ಮತ್ತೊಂದೆಡೆ ಹಸಿವನ್ನು ತಾಳಲಾರದೆ ಕೈ ಕೆಲಸ ಮಾಡುತ್ತಿದ್ದರು. ಅದೇ ಹೊತ್ತಿಗೆ ನಾನು ನಿಂತು ಎಲ್ಲವನ್ನೂ ನೋಡುತ್ತಿದ್ದೆ. ಎಂದಿಗೂ ಬೇಟೆಯಾಡದ ನನಗೆ ಅವತ್ತು ಸಿಕ್ಕಿತ್ತು. ಇವತ್ತು ಹೊಲದಲ್ಲಿ ಹೇಗಿದ್ದರೂ ಇಲ್ಲ, ಹೇಗಾದರೂ ಮಾಡಿ ಬೇಟೆಯಾಡುವ ಆ ಕೆಲಸ ಕಲಿಯಲೇಬೇಕು ಎಂದು ಯೋಚಿಸಿದೆ. ಆದರೆ ಒಮ್ಮೆ ಬೇಡ ಅನ್ನಿಸಿದರೆ ಮತ್ತೊಮ್ಮೆ ಬೇಟೆಯಾಡಬೇಕು ಅನ್ನಿಸತೊಡಗಿತು. ಸಿನಿಮಾ ನೋಡುವುದರಲ್ಲಿ ಮಗ್ನರಾಗಿದ್ದ ಅವರು ಇವಾಗ ಹಸಿವಿನಿಂದ ಬಳಲುತ್ತಿದ್ದರು. ನಾನು ಅಲ್ಲಿಗೆ ಅವರ ಮುಂದೆ ನಿಂತೆ. ಆಗ ಅವರು ಸುಮ್ಮನೆ ಇದ್ದರು. ಇನ್ನು ಮುಂದುವರೆಯಲು ಯಾವ ಅಭ್ಯಂತರವೂ ಇರಲಿಲ್ಲ. ಅವರು ಏನೂ ಹೇಳಲಿಲ್ಲ. ನಾನು ಬೇಟೆಯಾಡುತ್ತೇನೆ ಎಂದು ತಿಳಿದ ಅವರು, ಬೇಟೆಯಾಡಿದ್ದೀಯಾ ಒಮ್ಮೆಯಾದರೂ ಎಂದು ಕೇಳಿದಾಗ ನಾನು ಇಲ್ಲಿವರೆಗೆ ಒಮ್ಮೆಯೂ ಮಾಡಿಲ್ಲ ಎಂದು ಹೇಳಿದ್ದೆ. ತಡವಾಯಿತು. ಸಿನಿಮಾವನ್ನು ನಿಲ್ಲಿಸಿ ಮೊಬೈಲ್ ಬದಿಗಿಟ್ಟರು. ಕೂಡಲೇ ನನ್ನನ್ನು ಕರೆದು ಆ ಕೆಲಸವನ್ನು ಹೇಳಿಕೊಟ್ಟರು. ಅದಾದ ಮೇಲೆ ಅವರು ಆಡುವುದನ್ನು ಚೆನ್ನಾಗಿ ಹೇಳಿಕೊಟ್ಟರು. ಇದಾದ ಮೇಲೆ ಅವರು ಅವತ್ತು ತಿನ್ನಲು ಚಿಕನ್ ಮಾಡಿದರು. ಅದನ್ನು ತಿಂದು ಅವರ ಮನೆಯಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇದಾದ ಮೇಲೆ ನಾನು ಹೊಲದಲ್ಲಿ ಆಗಾಗ ಆ ಕೆಲಸವನ್ನು ಮಾಡುತ್ತಿದ್ದೆ. ಇನ್ನು ಇದಾದ ಬಳಿಕ ನಾನು ನನ್ನ ಶಿಕ್ಷಣವನ್ನು ಮುಗಿಸಿ ಕೊನೆಗೆ ಒಂದು ಕಂಪನಿಯಲ್ಲಿ ಕೆಲಸವನ್ನು ಸೇರಿಕೊಂಡು ನಾನು ಕೂಡ ಸಿಟಿಗೆ ಬಂದುಬಿಟ್ಟೆ. ಊರಲ್ಲಿನ ಎಲ್ಲ ಹೊಲವನ್ನು ಮಾರಾಟ ಮಾಡಿ ಈಗ ನಮ್ಮ ಇಡೀ ಕುಟುಂಬವೇ ಸಿಟಿಯಲ್ಲಿ ನೆಲೆಸಿದೆ. ಆದರೆ ಅವರು ಆ ಕೆಲಸವನ್ನು ಹೇಳಿಕೊಟ್ಟಿದ್ದರಿಂದಲೇ ನಾನು ಕೂಡ ಸಿಟಿಯಲ್ಲಿ ಒಂದಿಷ್ಟು ದಿನ ನನಗೆ ಅದು ಸಹಾಯವಾಗಿತ್ತು. ಆದರೆ ಈಗ ನನಗೂ ಕಲ್ಯಾಣವಾಗಿದ್ದರಿಂದ ನಾನು ನನ್ನ ಪಾಡಿಗೆ ಹೊರಗೆ ಯಾವುದೇ ಭೇಟಿಯನ್ನು ಆಡದೆ ಸುಮ್ಮನೆ ನನ್ನ ಜೀವನವನ್ನು ನಡೆಸುತ್ತಿದ್ದೇನೆ. ಆ ನೆನಪುಗಳು ಈಗಲೂ ಕೂಡ ನೆನಪಿಗೆ ಬರುತ್ತವೆ. ಕೆಲವೊಮ್ಮೆ ನಾನು ಮಾಡಿದ್ದು ತಪ್ಪು ಎನ್ನಿಸುತ್ತದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.